ಸಂವಿಧಾನದ ಬಗ್ಗೆ ಏನಾದರೂ ಗೌರವ ಇದ್ರೆ ಸಂವಿಧಾನದ ಪುಸ್ತಕವನ್ನ ಯಾವಾಗ ಕೈಯಲ್ಲೇ ಇಟ್ಕೊಂಡಿರ್ತಾರೆ ಆ ಸಂವಿಧಾನದ ಪುಸ್ತಕದ ಬಗ್ಗೆ ಅವ್ರಿಗೆ ಗೌರವ ಇದ್ರೆ ಅವರು ಕೂಡಲೇ ದೇಶದ ಜನಗಳ ಮುಂದೆ ಕ್ಷಮಾಪಣೆಯನ್ನ ಕೇಳಬೇಕು ಎಮರ್ಜೆನ್ಸಿ ತಂದು ಲಕ್ಷಾಂತರ ಜನರನ್ನ ಜೈಲಿಗಟ್ಟಿದ್ದು ಯಾಕೆ ಜೈಲಲ್ಲಿದ್ದಾಗ ಸಾವಿರಾರು ಜನ ಅಮಾಯಕ ದೇಶ ಪ್ರೇಮಿಗಳು ಸತ್ತಿದ್ದೆ ಅವ್ರ ಮೇಲೆ ಗೋಲಿಬಾರ್ ಮಾಡಿದ್ದೆ ಯಾಕೆ ಲಾಠಿ ಚಾರ್ಜ್ ಯಾಕೆ ಎಮರ್ಜೆನ್ಸಿ ತಂದಿದ್ದಾಕೆ ಇದು ಎಲ್ಲ ಪ್ರಶ್ನೆಗಳಿಗೂ ಕಾಂಗ್ರೆಸ್ ಅವರು ಇದುವರೆಗೂ ಉತ್ತರಗಳನ್ನೇ ಕೊಟ್ಟಿಲ್ಲ ಉತ್ತರವನ್ನೇ ಕೊಟ್ಟಿಲ್ಲ ಅಟ್ಲೀಸ್ಟು ಎಮರ್ಜೆನ್ಸಿಯನ್ನು ಸಮರ್ಥನೆ ಮಾಡ್ತಾರ ಅದನ್ನಾದರೂ ಹೇಳಿ ಕಾಂಗ್ರೆಸ್ ಅವ್ರಿಗೆ ನಾನು ಸವಾಲು ಹಾಕ್ತೀನಿ ಕಾಂಗ್ರೆಸ್ ಅವ್ರಿಗೆ ಎಮರ್ಜೆನ್ಸಿಯನ್ನು ನಾವು ಸಪೋರ್ಟ್ ಮಾಡ್ತೀರಿ ಬೆಂಬಲವಾಗಿದ್ದೀರಿ ಅದಾದರೂ ಹೇಳಿ ಇಲ್ಲ ಎಮರ್ಜೆನ್ಸಿಗೆ ವಿರೋಧವಾಗಿರೋ ಇದ್ದರೆ ಅದಾದರೂ ಹೇಳಬೇಕು ಇಲ್ಲ ವಿರೋಧ ಇದ್ದೀರಿ ಅಂತ ಹೇಳಬೇಕು ಇಲ್ಲ ಪರವಾಗಿದ್ದೀರಿ ಅಂತ ಹೇಳಬೇಕು ಎಮರ್ಜೆನ್ಸಿ ಏನು ಹೇಳಿದೆ ಐವತ್ತು ವರ್ಷ ಕಳ್ಳರ ನಾಟಕ ಆದಂಗೆ ಆಡ್ತಾ ಇದೆ ಕಳ್ಳಾಟ ಇದು ಕಾಂಗ್ರೆಸ್ ಅವರ ಕಳ್ಳಾಟ ಇದು ಅದಕ್ಕೆ ಇವತ್ತು ದೇಶದ ಜನಗಳ ಮುಂದೆ ಕಾಂಗ್ರೆಸ್ ಒಂದು ರೀತಿ ಬೆಚ್ಚಲಾಗಿದೆ ಎರಡನೇ ಸ್ವಾತಂತ್ರ್ಯ ಸಂಗ್ರಾಮ ಏನು ಈ ದೇಶದಲ್ಲಿ ಆಗಿತ್ತು ಪತ್ರಿಕೆಗಳ ಮೇಲೆ ನಿರ್ಬಂಧನ ಪತ್ರಿಕಾ ಸಂಪಾದಕರನ್ನ ಅಪೋಸಿಷನ್ ಲೀಡರ್ನ ನಾನು ಕೂಡ ಆ ಸಂದರ್ಭದಲ್ಲಿ ಬಂಧನ ಆಗಿ ಜೈಲಲ್ಲಿದ್ದೆ ನಾನು ಕಾಲೇಜ್ ಸ್ಟೂಡೆಂಟು ನನ್ನ ಯಾಕೆ ಬಂಧಿಸ್ತೀರಿ ಹಾಗಾದ್ರೆ ನಾನೇನು ತಪ್ಪು ಮಾಡಿದೆ ಇದು ಪ್ರತಿಯೊಬ್ಬ ಅವತ್ತು ಆಗಿದ್ದಂಥ ಲಕ್ಷಾಂತರ ಜನರ ಪ್ರಶ್ನೆ ಈ ಕಾಂಗ್ರೆಸ್ ಅವರಿಗೆ ಇನ್ನೂ ಉತ್ತರ ಕೊಡಲಿಲ್ಲ ನೀವು ಇವತ್ತು ಹೇಳ್ತೀರಾ ಅಘೋಷಿತ ತುರ್ತು ಪರಿಸ್ಥಿತಿ ಅಂತೆ ದೇಶದಲ್ಲಿ ಏನಪ್ಪ ನಿನ್ನ ಎಲೆಕ್ಷನ್ ನಿಲ್ಲೋದು ಬಿಟ್ಟವ್ರ ಖರ್ಗೆ ಸಾಹೇಬ್ರೆ ಏನ್ ನಿನ್ನ ಎಲೆಕ್ಷನ್ ನಿಲ್ಲಿಸೋಕ್ಕೆ ಬಿಟ್ಟವ್ರ ನಿನ್ನ ಮಗ ಮಂತ್ರಿ ಆಗತ್ತ ಮೋದಿ ಮೋದಿಯವರು ಚುನಾವಣೆ ನೀವು ಸ್ಪರ್ಧೆ ಮಾಡ್ತಾ ಇದ್ದೀರಾ ಹಲವಾರು ರಾಜ್ಯಗಳಲ್ಲಿ ನೀವು ಸರ್ಕಾರ ನಡೆಸ್ತಾ ಇದ್ದೀರಾ ದೇಶ ವಿದೇಶಗಳಿಗೆ ಪ್ರಯಾಣ ಮಾಡ್ತೀರಾ ಅಮೇರಿಕಾಗೋಗಿ ಭಾರತದ ಬಗ್ಗೆ ಮಾತಾಡ್ತೀರಾ ಬೇರೆ ಬೇರೆ ದೇಶಕ್ಕೆ ಹೋಗಿ ಭಾರತದ ವಿರುದ್ಧವಾಗಿ ಮಾತಾಡ್ತೀರಾ ಮೋದಿ ಮೋದಿಯವರು ಅವಾಗ ಇಂದಿರಾ ಗಾಂಧಿಯವರು ಜಡ್ಜ್ಗಳು ಜಡ್ಜ್ಮೆಂಟ್ ಬರೆಯೋಕ್ಕೆ ಬಿಟ್ಟಿರಲಿಲ್ಲ ಅವಾಗ ಪತ್ರಿಕೆ ಹೆಡ್ಲೈನ್ಸ್ ಏನಿರಬೇಕು ಪತ್ರಿಕೆಯಲ್ಲಿ ಕಂಟೆಂಟ್ ಏನಿರಬೇಕು ಅಂತ ಸರ್ಕಾರ ತೀರ್ಮಾನ ಮಾಡ್ತಾ ಇತ್ತು ಈಗ ಮೋದಿ ತೀರ್ಮಾನ ಮಾಡ್ತಾರ ಪತ್ರಿಕೆಯಲ್ಲಿ ಯಾವ ಕಂಟೆಂಟ್ ಬರಬೇಕು ಮೋದಿ ಅವರು ತೀರ್ಮಾನ ಮಾಡ್ತಾರ ಏನು ಇಲ್ಲಲ್ಲ ಸಿಎಂ ಬದಲಾವಣೆ ವಿಚಾರ ಬಗ್ಗೆ ಚರ್ಚೆ ಆಗ್ತಾ ಇದೆ ರಾಜಣ್ಣ ಅವರು ಹೇಳ್ತಾ ಇದಾರೆ ಸೆಪ್ಟೆಂಬರ್ ಅಲ್ಲಿ ಪ್ರಮುಖವಾದಂತಹ ಬದಲಾವಣೆ ಆಗುತ್ತೆ ನಾನು ಅದೇ ವಿಧಾನಸಭೆಯಲ್ಲಿ ಹೇಳಿದ್ದೀನಲ್ಲ ಸೆಪ್ಟೆಂಬರ್ ಸೆಪ್ಟೆಂಬರ್ ಅಲ್ಲಿ ಈ ರಾಜ್ಯದಲ್ಲಿ ಬದಲಾವಣೆ ನಿಶ್ಚಿತ ಖಚಿತ ಅಗ್ರಿಮೆಂಟ್ ಪ್ರಕಾರ ಅವರು ಬಿಟ್ಕೊಡ್ಬೇಕಾಗ್ತೈತೆ ಆ ತರದ ಒಂದು ಮಾತುಕತೆ ಆಗಿರೋದು ನಿಜ ಅದಕ್ಕೋಸ್ಕರ ಚೇರ್ಗಳ ಕಿತ್ತಾಟ ಆಗ್ತಾ ಇದೆ ಈಗ ಪ್ರಾರಂಭ ಅದರದ್ದು ಟ್ರೈಲರ್ ಈಗಲೇ ಬರ್ತಾ ಇದೆಯಲ್ಲ ಈಗ ಮಂತ್ರಿಗಳೆಲ್ಲ ಹೇಳ್ತಾ ಇದ್ದಾರಲ್ಲ ಒಬ್ಬರು ಬಾರಿ ಬದಲಾವಣೆ ಕ್ರಾಂತಿ ಅಂದ್ರೆ ಹಿಂಗೆ ಕೆಲವರು ಇಲ್ಲ ಸ್ವಲ್ಪ ಕ್ರಾಂತಿ ಅಂತಾರೆ ಒಟ್ಟಾರೆ ಕಾಂಗ್ರೆಸ್ ಅಲ್ಲಿ ಒಡದ ಮನೆ ಚೇರ್ ಉಳಿಸ್ಕೊಳ್ಳಕ್ ಬೇರೆ ದಾರಿ ಏನಿದೆ ಅವ್ರಿಗೆ ಚೇರ್ ಉಳಿಸ್ಕೊಳ್ಳಿ ಬೇರೆ ದಾರಿ ಏನಿಲ್ಲ ಅದಕ್ಕೋಸ್ಕರ ಮುಖ್ಯಮಂತ್ರಿ ಆ ತರ ಮಾತಾಡೇಬೇಕು ಚೇರ್ ಉಳಿಬೇಕಲ್ಲ ಅವ್ರಿಗೆ ನನ್ಗನ್ಸತ್ತೆ ಈ ಸರಿ ದಸರಾ ಅವ್ರು ಮಾಡಲ್ಲ ಸಿಎಂ ಮಾಡ್ತಾರೆ ನನ್ನನ್ನ ಮೂರು ತಿಂಗಳಿಗೆ ಒಂದ್ಸರಿ ದೆಹಲಿಗೆ ಬಂದು ವರದಿ ಕೊಡ ಕೇಳಿದ್ದಾರೆ ಮೊನ್ನೆ ಹೋಗಿ ವರದಿ ಅದರಿಂದ ಅಮಿತ್ ಶಾ ಅವರಿಗೆ ವರದಿ ಕೊಟ್ಟು ಬಂದಿದ್ದೆ ಮೂರು ತಿಂಗಳು ಮೊನ್ನೆ ಹೋಗಿದ್ದೀನಿ ಮತ್ತೆ ಮೂರು ತಿಂಗಳಾದ್ಮೇಲೆ ನೀವು ವಿರೋಧ ಪಕ್ಷದ ನಾಯಕರಾಗಿ ಮತ್ತೆ ವರದಿಯನ್ನು ಕೊಡಬೇಕು ಅಂತ ಒಂದೇ ನಿಮಿಷ ಒಂದೇ ನಿಮಿಷ ಕೊಡಬೇಕು ಅಂತ ಹೇಳಿದ್ದಾರೆ ಮತ್ತೆ ಮೂರು ತಿಂಗಳಾದಮೇಲೆ ನೀವು ಪ್ರತಿ ಮೂರು ತಿಂಗಳು ವರದಿಯನ್ನು ತಂದು ಕೊಡಬೇಕು ಅಂತ ಹೇಳಿದ್ದಾರೆ ಮತ್ತೆ ಮೂರು ತಿಂಗಳು ಕೊಡಬೇಕು ಅಂದ್ರೆ ಏನು ಪ್ರಶ್ನೆ ಅದರಿಂದ ಮೊನ್ನೆ ಅಶ್ವತ್ ನನ್ನ ಮನೆಯಲ್ಲಿ ಫಿಕ್ಸ್ ಆಗಿತ್ತು ಆ್ಯಕ್ಚುಲಿ ಅದು ನಾನು ಇದ್ದಿದ್ದರಿಂದ ಆ ಮೀಟಿಂಗನ್ನು ಅಶ್ವತ್ ಅವ್ರ ಮನೆಯಲ್ಲಿ ಫಿಕ್ಸ್ ಮಾಡಿದ್ದೀರಿ ನಾನೇ ಫಿಕ್ಸ್ ಮಾಡಿದ್ದೀರಿ ಪ್ರತಿ ಹದಿನೈದು ದಿನಕ್ಕೊಂದ್ಸರಿ ಆ ಥರದ ಸಭೆಯನ್ನು ಮಾಡಿ ರಾಜ್ಯದಲ್ಲಿ ಎಲ್ಲೆಲ್ಲಿ ಜಿಲ್ಲೆಗಳಲ್ಲಿ ಗೊಂದಲ ಇದೆಯೋ ಅದನ್ನು ಸರ್ ಮಾಡೋಕ್ಕೆ ಈಗ ಅಮಿತ್ ಶಾ ಇವರು ಜೋಶಿಯವರ ಒಂದು ಸೀನಿಯರ್ ಅಲ್ಲಿ ಮೀಟಿಂಗಲ್ಲಿ ತೀರ್ಮಾನ ಸೀನಿಯರ್ ಇರೋರು ಈಗ ಬಿ ಜೆ ಪಿಯಲ್ಲಿ ಜೋಶಿಯವರು ಮತ್ತು ಅಶೋಕ್ ಅವರು ಇವರಿಬ್ಬರು ಇದನ್ನು ಮೀಟಿಂಗನ್ನು ಮಾಡಿ ಎಲ್ಲ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ಅಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತ ಹೇಳಿದರೆ ಅದಕ್ಕೋಸ್ಕರ ಮಾಡಿದ್ದು ಹೊಸ ಅದೇನೋ ಅಲ್ಲಿ ಚರ್ಚೆನೇ ಆಗಿಲ್ಲ ಮಾಧ್ಯಮದಲ್ಲಿ ದೊಡ್ಡದಾಗಿ ಓಡ್ತಾನೆ ಇದೆ ಚರ್ಚೆನೇ ಆಗಿಲ್ಲ ಇನ್ನೂ ಭಾಳ ಭಾಳಷ್ಟು ರಾಜ್ಯಗಳಿದೆ ಅದಾದ್ಮೇಲೆ ರಾಜ್ಯದ ಬೇರೆ ನಮ್ಮದು ಕೊನೆಯಲ್ಲಿ ಇರೋವಂಥದ್ದು ಮೊನ್ನೆ ಹೋದಾಗೂ ಕೂಡ ಇನ್ನೂ ನಮ್ಮದು ಮಾ ನಮ್ಮದು ಉತ್ತರ ಪ್ರದೇಶ ಇರ್ಬೋದು ಗುಜರಾತ್ ಅದರ ಜೊತೆ ನಮ್ಮದು ಕೂಡ ಘೋಷಣೆ ಆಗ್ತದೆ ಈಗ ಸದ್ಯಕ್ಕೆ ನಮ್ಮದು ಬಂದಿಲ್ಲ ಈಗ ಅದರಿಂದ ಅದು ಚರ್ಚೆ ಆಗಿಲ್ಲ ಬದಲಾವಣೆ ಇರ್ಬೋದು ಯಾವುದೇ ರೀತಿ ಚರ್ಚೆ ಆಗಿಲ್ಲ ಸಿದ್ದರಾಮಯ್ಯ ನಿದ್ದರಾಮಯ್ಯ ಕರಪ್ಷನ್ ಜಾಸ್ತಿ ಮಂತ್ರಿಗಳೆಲ್ಲ ಬೀದಿಗಿಳಿದು ಕರಪ್ಷನ್ ಮಾಡ್ತಾವ್ರೆ ತೊಲಗೋದ್ರೆ ಸಾಕು ಈ ಕಾಂಗ್ರೆಸ್ ಸರ್ಕಾರನೇ ಸಿದ್ದರಾಮಯ್ಯ ಅಂತಲ್ಲ ತೊಲ ಕಾಂಗ್ರೆಸ್ ತೊಲಗೋದ್ರೆ ಸಾಕು ಗ್ಯಾರಂಟಿನೂ ನ್ಯಾಯವಾಗಿ ಕೊಡ್ತಾಯಿಲ್ಲ ದಿವಾಳಿ ಆಗಿದೆ ಸರ್ಕಾರ ಜನಕ್ಕೆ ಶಾಪ ಆಗ್ತಾ ಇದ್ದಾರೆ ಒಂದು ಕಡೆ ಕೊಲೆ ಸುಲಿಗೆಗಳು ನಡೀತಾ ಇದೆ ಇನ್ನೊಂದು ಕಡೆ ಕಾಲು ತುಳಿತಾಗಿ ಅಮಾಯಕ ವಿದ್ಯಾರ್ಥಿಗಳು ಸತ್ತಿದ್ದಾರೆ ಹಣ ಇಲ್ಲ ಅವರ ಹತ್ರ ಅವರಿನ ಶಾಸಕರೇ ತಿರುಗಿ ಬಿದ್ದಿದ್ದಾರೆ ಅಭಿವೃದ್ಧಿ ಕೊಟ್ಟಿಲ್ಲ ಅಂತ ಹೇಳಿ ಅವ್ರ ಶಾಸಕ